ಹ್ಮ್. ಹ್ಮ್. ಆ. Sir? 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 Gopal sir?
ಆ, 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 ನೀವಾ?
Sir? ಹೇಗಿದ್ದೀರಾ ಸರ್? ನೋಡಿ, ಹುಷಾರು ಸರ್.
ಆ, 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 ಕೂತ್ಕೊಳ್ಳಿ.
ಹ್ಮ್. ಏನ್ ಸರ್, ಏನಾಯ್ತು ನಿಮ್ಗೆ?
ದಿಢೀರಂತ ಜ್ವರ ಬಂದ್ಬಿಡ್ತು. ಸರಿ ಅಂತ ಹಾಸ್ಪಿಟ್ಲ್ಗೆ ಹೋಗಿ ಚೆಕ್ ಮಾಡಿ ನೋಡಿದ್ರೆ ವೈರಲ್ ಫೀವರ್ ಅಂತ ಹೇಳ್ಬಿಟ್ರು. 3 ದಿನ ಹಾಸ್ಪಿಟ್ಲಲ್ಲೇ ಇದ್ದೆ ಮೇಡಮ್. ಬೆಳಗ್ಗೆನೆ ಡಿಸ್ಚಾರ್ಜ್ ಆಗಿ ನನ್ನ ಮನೆಗೆ ಬಂದೆ.
ಗೊತ್ತು ಸರ್, ಆಫೀಸಲ್ಲೆಲ್ರೂ ಮಾತಾಡ್ತಿರ್ಬೇಕಾದ್ರೆ ಕೇಳಿಸ್ಕೊಂಡೆ. ನೀವಿವತ್ತೇ ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಆದ್ರಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಿಮ್ಮನ್ನ ನೋಡ್ಕೊಂಡ್ ಹೋಗೋಣ ಅಂತ ಬಂದೆ.
ತುಂಬ thanks madam.
Sir, ಮತ್ತೆ ನಾನ್ ಬಂದಾಗ್ಲಿಂದ ನೋಡ್ತಿದೀನಿ, ಮನೇಲ್ ಯಾರೂ ಇಲ್ಲ ಅನ್ಸತ್ತೆ? ನೀವು ಈ ಮನೇಲ್ ಒಬ್ರೇ ಇದೀರಾ?
ಹೌದು ಮೇಡಮ್, ನಾನಿಲ್ಲಿ ಒಬ್ಬನೇ ಇರ್ತೀನಿ. ನಮ್ಮ ಫ್ಯಾಮಿಲಿ ಎಲ್ಲ ಊರಿಗೆ ಹೋಗಿದ್ದಾರೆ.
ಒಬ್ರೇ ಇದೀರಾ ಅಂದ್ರೆ ನೀವು ಊಟಕ್ಕೆಲ್ಲ ಏನ್ ಮಾಡ್ತಿದೀರಾ?
ಒಬ್ಬರು ಕೆಲಸದವರು ಡೈಲಿ ಬಂದು ಟಿಫನ್, ಲಂಚು, ಡಿನ್ನರ್ ಎಲ್ಲದನ್ನೂ ಪ್ರಿಪೇರ್ ಮಾಡಿ ಹಾಟ್ ಬಾಕ್ಸಲ್ಲಿ ಇಟ್ಬಿಟ್ಟು ಹೋಗ್ಬಿಡ್ತಾರೆ.
ಒಬ್ರೇ ಇರೋದನ್ನೋದು ತುಂಬಾ ಕಷ್ಟ ಅಲ್ವಾ ಸರ್? ಅದೂ ಅಲ್ದಿರ ಹೀಗೆ ಮೈ ಹುಷಾರಿಲ್ದಿರಬೇಕಾದ್ರೆ ತುಂಬಾ ಕಷ್ಟ ಅನ್ಸತ್ತಲ್ವಾ?
ಹೌದು ಮೇಡಮ್, ನನ್ನಿಂದ ಏನು ಮಾಡೋಕ್ಕಾಗುತ್ತೆ? ಒಬ್ಬನೇ ಇದ್ದರೆ ಎಲ್ಲ ಸಂಭಾಳಿಸ್ಲೇಬೇಕಲ್ವಾ?
ನೀವ್ ಹೇಳೋದು ಸರಿನೇ.
ಮೇಡಮ್, ನನಗೊಂದು ಚಿಕ್ಕ ಹೆಲ್ಪ್ ಮಾಡೋಕ್ಕಾಗುತ್ತಾ?
ಏನ್ ವಿಷ್ಯ ಹೇಳಿ ಸರ್?
ಆಚೆ ಕಡೆ ಟೇಬಲ್ ಮೇಲೆ ಹಾಟ್ ವಾಟರ್ ಇಟ್ಟಿದ್ದೀನಿ, ಅದೊಂದು ಸ್ವಲ್ಪ ತೊಗೊಂಬರ್ತೀರಾ? ನಾನು ಟ್ಯಾಬ್ಲೆಟ್ಸ್ ತೊಗೋಬೇಕು.
ಅಯ್ಯೋ, ಅಷ್ಟೇ ತಾನೇ, ಪರ್ವಾಗಿಲ್ಲ ಸರ್, ನಾನೇ ತರ್ತೀನಿ.
Thanks madam. ಹಾಂ.
ಸರ್, ತಗೊಳ್ಳಿ ಬಿಸಿನೀರು. ಹ್ಮ್.
ಸರಿ ಸರ್. ಸರ್, ನಿಮ್ಮ ಆರೋಗ್ಯನ್ ನೋಡ್ಕೊಳ್ಳಿ. ನನಗ್ ಟೈಮ್ ಆಯ್ತು, ನಾನ್ ಹೊರಡ್ತೀನಿ ಸರ್.
ಏನು ಮೇಡಮ್, ಬಂದವರೇ ಹೋಗ್ತೀನಿ ಅಂತ ಇದ್ದೀರಾ?
ಈಗಾಗ್ಲೇ ತುಂಬಾ ಲೇಟಾಯ್ತು. ಆಫೀಸಲ್ ತುಂಬಾ ಕೆಲ್ಸ ಇದೆ ಸರ್. ಅದಕ್ಕೆ ನಾನು ಹೊರಡ್ತಿದೀನಿ.
ಆ, ಆ, ಆ,
ಆ? ಏನ್ ಸರ್ ಇದು? ಎಷ್ಟು ಧೈರ್ಯ ನಿಮ್ಗೆ? ನಿಮ್ಮನ್ನ ಒಂದ್ ಅಣ್ಣನ್ ಥರ ನೋಡ್ದೆ. ಅದಕ್ಕೆ ಧೈರ್ಯವಾಗಿ ನಿಮ್ಮನೆಗ್ ಒಬ್ಳೇ ಬಂದೆ. ನೀವ್ ಹೀಗ್ ನಡ್ಕೊಳ್ತೀರ ಅಂತ ಅನ್ಕೊಂಡೇ ಇರ್ಲಿಲ್ಲ. ಯಾವ್ ಧೈರ್ಯದಲ್ ನೀವು ನನ್ನ ಮುಟ್ಟುದ್ರಿ? ನಿಮ್ ಮರ್ಯಾದೆನ ನೀವೇ ಕೆಡಿಸ್ಕೊಂಡ್ರಿ. ಛೀ!
ಆ. ಶೈಲಜಾ, ಶೈಲಜಾ, ಏನೋ ಗೊತ್ತಿಲ್ಲದೆ ಹಾಗೆ ಮಾಡ್ಬಿಟ್ಟೆ.
ಹ್ಮ್.
ಶೈಲಜಾ, ಶೈಲಜಾ! ಛೇ, ಈ ರೀತಿ ಅವಸರ ಪಟ್ಬಿಟ್ನೆ. ಆ.